ರಾಘವೇಂದ್ರ ಸ್ವಾಮಿಗೆ ಈ ಒಂದು ವಸ್ತುವನ್ನ ಅರ್ಪಿಸಿ ನೀವು ಭಕ್ತಿ ಸಂಕಲ್ಪ ಮಾಡಿ ಬೇಡಿಕೊಂಡರೆ ನಿಮ್ಮ ಸಕಲ ಇಷ್ಟಾರ್ಥಗಳು ಮತ್ತು ಬೇಡಿಕೊಂಡಿದ್ದು ಎಲ್ಲವೂ ಈಡೇರುತ್ತದೆ. ರಾಯರು ಕಲಿಯುಗದ ದೈವ, ಆತನಿಗೆ ಏನೇ ಕೇಳಿದರೂ ಭಕ್ತರನ್ನು ನಿರಾಕರಿಸುವುದಿಲ್ಲ ಎನ್ನುವ ನಂಬಿಕೆ ಆಗಿಂದಲೂ ಇದೆ. ಗುರುರಾಯರನ್ನು ಒಲಿಸಿಕೊಳ್ಳುವಂತಹ ಆ ವಸ್ತು ಯಾವುದು, ಅದನ್ನು ನಾವು ಹೇಗೆ ಗುರುರಾಯರಿಗೆ ಸಮರ್ಪಿಸಬೇಕು ಅನ್ನುವ ಮಾಹಿತಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸಿಕೊಡ್ತೀವಿ. ನೀವಿನ್ನು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಸಬ್ಸ್ಕ್ರೈಬ್ ಮಾಡಿ, ನಂತರ ವಿಡಿಯೋನ ನೋಡಿ. ಗುರು ರಾಘವೇಂದ್ರಾಯ ನಮಃ ಅಂತ ಕಮೆಂಟ್ ಹಾಕಿ ಈ ವಿಡಿಯೋನ ಶೇರ್ ಮಾಡಿ. ಕಷ್ಟದ ಜೀವನ ಇಲ್ಲದೆ ಇರುವ ವ್ಯಕ್ತಿ ಈ ಜಗತ್ತಿನಲ್ಲಿ ಯಾರು ಇರಲು ಸಾಧ್ಯವಿಲ್ಲ. ಎಂತಹ ಕಷ್ಟ ಇದ್ದರೂ ಪರಿಹರಿಸಿಕೊಡುವ ಏಕೈಕ ಗುರುಗಳು ಅಂದರೆ ರಾಯರು. ಇನ್ನು ಗುರುರಾಯರಿಗೆ ಯಾವ ವಸ್ತುವನ್ನ ಅರ್ಪಿಸಿದರೆ ಒಲಿಸಬಹುದು ಅಂತ ಹೇಳ್ತೀನಿ. ಅದಕ್ಕಿಂತ ಮೊದಲು ಯಾವ ನಿಯಮವನ್ನ ಮಾಡಬೇಕು? ಗುರುವಾರ ರಾಯರ ಮಠಕ್ಕೆ ಅಥವಾ ರಾಯರ ದೇವಸ್ಥಾನಕ್ಕೆ ಹೋಗ್ತೀನಿ ಅನ್ನುವವರು ಬುಧವಾರವೇ ಕೆಲವೊಂದು ನಿರ್ದಿಷ್ಟ ನಿಯಮಗಳನ್ನು ಮಾಡಿರಬೇಕಾಗುತ್ತದೆ. ಅಂದರೆ ಬುಧವಾರ ಸಂಜೆ ನೀವು ತಲೆ ಸ್ನಾನ ಮಾಡಬೇಕು. ಯಾವುದೇ ಕಾರಣಕ್ಕೂ ಬುಧವಾರ ನೀವು ಮಾಂಸಾಹಾರವನ್ನ ಸೇವನೆ ಮಾಡಬಾರದು. ಗುರುವಾರವೂ ಸಹ ಸೇವನೆ ನೀವು ಹೇಗಿದ್ದರೂ ಮಾಡುವುದಿಲ್ಲ. ಬುಧವಾರದಿಂದಲೇ ಆ ನಿಯಮವನ್ನ ಅನುಸರಿಸಬೇಕಾಗುತ್ತದೆ. ತಲೆ ಸ್ನಾನ ಮಾಡಿದ ಬಳಿಕ ಗುರುರಾಯರ ಅನುಗ್ರಹ ನಿಮ್ಮ ಮೇಲೆ ಇರಬೇಕು ಅನ್ನುವ ಕಾರಣಕ್ಕಾಗಿ ರಾಯರಿಗೆ ಸಂಬಂಧಪಟ್ಟ ಫೋಟೋ, ವಿಗ್ರಹ ಎಲ್ಲವನ್ನು ಸ್ವಚ್ಛ ಮಾಡಿಕೊಳ್ಳಬೇಕು. ಬುಧವಾರವೇ ಸ್ವಚ್ಛ ಮಾಡಿಕೊಂಡಿರಬೇಕು. ಒಂದು ಪುಟ್ಟ ಬಿಳಿಯ ತಟ್ಟೆಯ ಮೇಲೆ ಅಕ್ಕಿಯನ್ನು ತುಂಬಿಸಿ ಗುರುರಾಯರ ವಿಗ್ರಹ ಅಥವಾ ಫೋಟೋವನ್ನು ಅದರ ಮೇಲೆ ಪ್ರತಿಷ್ಠಾಪನೆ ಮಾಡಬೇಕಾಗುತ್ತದೆ. ಇದು ಮನೆಯಲ್ಲಿಯೇ ಮಾಡುವಂತಹ ಪೂಜೆ ಆಗಿರಬೇಕು. ಗುರುವಾರ ಬೆಳಗ್ಗೆ 5 ಗಂಟೆಗೆ ಎದ್ದು ಸ್ನಾನವನ್ನು ಮಾಡಿ 6 ಗಂಟೆಗೆ ಮಹಾಮಂಗಳಾರತಿ ಪೂಜೆಯನ್ನು ಮಾಡಿ ಹತ್ತಿರ ಇರುವಂತಹ ರಾಯರ ಮಠ ಅಥವಾ ದೇವಸ್ಥಾನಕ್ಕೆ ಹೋಗಿ ತುಳಸಿಯ ಒಂದು ಪುಟ್ಟ ಮಾಲೆಯನ್ನು ರಾಯರಿಗೆ ಅರ್ಪಿಸಬೇಕು. ಅಲ್ಲಿ ನೀಡುವಂತಹ ರಾಯರ ಅಕ್ಷತೆಯನ್ನು ಮನೆಗೆ ತೆಗೆದುಕೊಂಡು ಬಂದು ಆ ಅಕ್ಕಿ ಇರುತ್ತಲ್ಲ ಅದರ ಮೇಲುಗಡೆ ಇಡಬೇಕು. ಸಂಪೂರ್ಣ ರಾಯರ ಅನುಗ್ರಹ ಆಗಲಿ ಅಂತ ಬೇಡಿಕೊಂಡು ಸಂಜೆ ನೀವು ಏನ್ ಮಾಡಬೇಕು, ರಾಯರಿಗೆ ಮನೆಯಲ್ಲಿರುವಂತಹ ಮೂರ್ತಿ ಅಥವಾ ಫೋಟೋಕ್ಕೆ ಮಂಗಳಾರತಿಯನ್ನು ಮಾಡಿ ಬಳಿಕ ಅಲ್ಲಿರುವಂತಹ ಅಕ್ಕಿಯನ್ನು ನೀವು ರಾತ್ರಿ ಊಟಕ್ಕೆ ಉಪಯೋಗಿಸಿ. ತುಂಬಾ ಒಳ್ಳೆಯದಾಗುತ್ತೆ. ಅನ್ಕೊಂಡಿದ್ದ ಕಷ್ಟಗಳು ಎಲ್ಲವೂ ನಿವಾರಣೆ ಆಗುತ್ತೆ.